Karnataka ರಾಜ್ಯದಿಂದ ಕೇಂದ್ರ ಮಂತ್ರಿ ಆದಂಥ ಪ್ರಹ್ಲಾದ್ ಜೋಶಿ ಅವರಿಗೆ ಮಂತ್ರಿ ಸ್ಥಾನ ಇಲ್ಲ. ಯಾಕ್ರಿ ಕಾಕ, ನಿಮಗೆ ಹೆಂಗೆ ಸುದ್ದಿ ಬಂತು ಅಂತಂತಿರಬೇಕು. ಪ್ರಹ್ಲಾದ ಜೋಶಿ ಅವರಿಗೆ ಕರ್ನಾಟಕ ರಾಜ್ಯದ ಉಸ್ತುವಾರಿ ಕೊಟ್ಟಿದ್ದರು. ಯಾವ ಸೀಟ್ಗಳು ಸಹಿತ ಹೆಚ್ಚು ಬರಲಿಲ್ಲ. 25 ಬರಬೇಕಾಗಿತ್ತು, ಆದರೆ ಬರಲಿಲ್ಲ. ಕೇಂದ್ರದಲ್ಲಿ ಸತತ ಮಂತ್ರಿಯಾಗಿದ್ದರು. ಪ್ರಹ್ಲಾದ್ ಜೋಶಿ ಅವರಿಗೆ ಗೇಟ್ ಪಾಸ್. ಈಗ ಜಗದೀಶ್ ಶೆಟ್ಟರ್ ಅವರಿಗೆ ಕರ್ನಾಟಕ ರಾಜ್ಯದಿಂದ ಉನ್ನತ ಮಟ್ಟದ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಕೊಡುವ ಸಲುವಾಗಿ ಕೇಂದ್ರ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ತೀರ್ಮಾನ ತಗೊಂಡೈತಿ. ಜಗದೀಶ ಶೆಟ್ಟರ ಸಾಹೇಬರು ಮಂತ್ರಿಯಾಗಿ ಬೆಳಗಾವಿಗೆ ಬರ್ತಾರೆ. ಅದು ಏನು ಮತ್ತು ರೈಲು ಮಂತ್ರಿಯಾಗೇ ಬರ್ತಾರೆ. ಇದನ್ನು ತಿಳ್ಕೋರಿ. ಕಡಕ ಜವಾರಿ ಕಾಕನ ಭವಿಷ್ಯ ಯಾವಾಗಲೂ ಸುಳ್ಳಾಗಿಲ್ಲ, ಆಗೋದಿಲ್ಲ. ಸುರೇಶ್ ಅಂಗಡಿಯವರ ಕನಸುಗಳು ಭಾಳ ನೆನಗುದಿಗೆ ಬಿದ್ದಾವ. ಧಾರವಾಡದ ಮುಖಾಂತರ, ಕಿತ್ತೂರು ಮುಖಾಂತರ ರೈಲು ಹೋಗಬೇಕು, ಅದು ಯೋಜನೆಗಳು. ಇನ್ನಿತರ ಬಾಗಲಕೋಟೆ ರೈಲು ನಿಲ್ದಾಣ ಆಗಬೇಕು. ಇವೆಲ್ಲ ಕೆಲವು ನೆನಗುದಿಗೆ ಬಿದ್ದಾವ. ಬಾಗಲಕೋಟೆ ಹೋರಾಟ ಸಮಿತಿಯವರು ಸಹಿತ ಭಾಳ ಹೋರಾಟ ಮಾಡಿದಾರ. ಅನೇಕ ಕುಡ್ಚಿದಿಂದ ಹೋಗಬೇಕು, ಅನೇಕ ರೈಲುಗಳು ಬರಬೇಕು, ಕೋಲಾಪುರದಿಂದ ಎಲ್ಲಮ್ಮ ದೇವಸ್ಥಾನಕ್ಕೆ ಬರಬೇಕು. ಇವೆಲ್ಲ ಬಹಳ ದಿನಗಳಿಂದ ಬೇಡಿಕೆಗಳದಾವ. ಆ ಕನಸು ನನಸು ಮಾಡೋಕ್ಕಿಂತ ಮುಂಚಿತನ ಸುರೇಶ್ ಅಂಗಡಿಯವರನ್ನು ಕೈಲಾಸ ವಾಸಿ ಮಾಡಿದಂಥ ದೇವರೇ ಈಗ ಮತ್ತು ಜಗದೀಶ್ ಶೆಟ್ಟರ್ ಅವರನ್ನು MP ಮಾಡಿ ಇನ್ನು ರೈಲು ಮಂತ್ರಿಯಾಗಿ ಬರ್ತಾರಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡಕತ್ತಾರ. ಹಂಗಾದ್ರೆ ಬೆಳಗಾವಿ ಜಿಲ್ಲೆಗೆ ಬಿಗ್ ಬೋನಸ್ ಅಲ್ರಿ. ಇನ್ನು ರಮೇಶ್ ಜಾರಕಿಹೊಳಿ ಭಾಳ ಖುಷಿ. ಇನ್ನು ಕೇಂದ್ರದಾಗ ಮಂತ್ರಿ ಜಗದೀಶ್ ಶೆಟ್ಟರ್ ಆದ್ರೆ ಇನ್ನು ಮತ್ತೆ ಕರ್ನಾಟಕದಾಗ ಮತ್ತೆ ಪಾದರಸದಂತೆ ಆ್ಯಕ್ಟಿವ್ ಆದ ರಮೇಶ್ ಜಾರಕಿಹೊಳಿ ಅನ್ಬೇಕಾಕೈತ್ರಿ. ಹಂಗಾದ್ರೆ ಜಗದೀಶ್ ಶೆಟ್ಟರ್ ಸೌಮ್ಯ ಸ್ವಭಾವದ ಸರಳ ರಾಜಕಾರಣಿ ಮಂತ್ರಿ ಆಗಬೇಕನ್ನೋದು ಬೆಳಗಾವಿ ಜಿಲ್ಲೆಯ ಕನಸು ನನಸು ಆಗಬೇಕಾದ್ರೆ ಜಗದೀಶ್ ಶೆಟ್ಟರ್ ಉತ್ತರ ಕರ್ನಾಟಕದಿಂದ ಮಂತ್ರಿ ಆಗಬೇಕಲ್ರಿ. ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಮಂತ್ರಿಯಾಗಿ ಅಪಾರ ಅನುಭವ ಪಡೆದಾರ. ಅವರು ಬಹಳ ದೊಡ್ಡ ದೊಡ್ಡ ಕೊಡುಗೆಗಳನ್ನು ಸಹಿತ ಕೊಟ್ಟಾರ. ಇನ್ನು ಸಾಕು, ಇನ್ನು ಇವರಿವು ಬೇಕು ಅನ್ನುವ ಜನರ ಕೂಗು ಸಹಿತ ಐತಿ. ಹಂಗಾದ್ರೆ No. 1 News Kannada, Kannada button ಹೊಡಿತೀರಿ ಯೂಟ್ಯೂಬ್ದಾಗ, Facebook follow ಮಾಡ್ತೀರಿ, ಲೈಕ್ ಶೇರ್ ಮಾಡ್ತೀರಿ, ಅನಿಸಿಕೆ ಹಾಕ್ರಿ. ಮತ್ತೊಂದು ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.